ಈ Nijagall ಕೋಟೆಯನ್ನು 17ನೇ ಶತಮಾನದಲ್ಲಿ ಚಿಕ್ಕದೇವರಾಯರು ಕಟ್ಟಿಸಿದ್ದಾರೆ ಅಂತ ಹೇಳ್ತಾರೆ. ಇಲ್ಲಿ ಹೊಯ್ಸಳರ ಒಂದು ಶೈಲಿಯ ದೇವಸ್ಥಾನಗಳನ್ನು ನಾವು ನೋಡ್ಬೋದು. ಮುಂದೆ ನೋಡ್ತಾ ಇದ್ದರೆ ಒಂದು ಅಜ್ಜಿ, ಆ ಅಜ್ಜಿ ನಮಗಿನ್ನ ಫಸ್ಟೇ ಹೋಗ್ತಾ ಇದೆ. ಆ ಅಜ್ಜಿ ಎನರ್ಜಿಗೆ ಮೆಚ್ಚಲೇಬೇಕು. ನೋಡ್ತಾ ಇದ್ದೀರಾ ನೀವು ಎಷ್ಟು ಫಾಸ್ಟಾಗಿ ಹೋಗ್ತಿದೆ. ಇಲ್ಲಿ ಹೊಯ್ಸಳರ ಕಾಲದ ಶಾಸನಗಳು ಕೂಡ ಪತ್ತೆಯಾಗಿವೆ. ಹಾಗೆ ಇಲ್ಲಿನ ದೇವಾಲಯಗಳಿಗೆ ಮೈಸೂರಿನ ಒಡೆಯರು ಒಂದು ದೇಣಿಗೆಯನ್ನು ಕೊಟ್ಟಿದ್ದಾರೆ ಅಂತ ಶಾಸನಗಳು ಕೂಡ ಸಿಕ್ಕಿದ್ದಾವೆ ಅಂತ ಹೇಳ್ತಾರೆ. ಹಾಗೆ ನನ್ನ ಚಾನಲ್ಗೆ ಯಾರೆಲ್ಲ ಹೊಸಬ್ರು ಬಂದು ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಆದರೆ ನಮ್ಮ ಜನ ಇಲ್ಲಿನ ಪ್ರಕೃತಿಯನ್ನು ಹಾಳು ಮಾಡ್ತಿದ್ದಾರೆ. ಇಲ್ಲಿ ಹಳೆಯ ಬಟ್ಟೆಗಳು ಮತ್ತು ಕಸಗಳು, ವಾಟ್ರ್ ಬಾಟ್ಲು ಎಲ್ಲ ತಂದಿಲ್ಲೇ ಹಾಕ್ತಾಯಿದ್ದಾರೆ. ಇದನ್ನು ಸ್ವಲ್ಪ ಸ್ವಚ್ಛವಾಗಿ ಇಟ್ಕೊಳ್ಬೇಕು. ನಮ್ಮ ಇತಿಹಾಸವನ್ನು ನಾವು ಸ್ವಚ್ಛವಾಗಿ ಇಟ್ಕೊಳ್ದಿದ್ರೆ ಬೇರೆ ಯಾರಾದರೂ ಇಟ್ಕೊಳ್ತಾರಾ? ದಯವಿಟ್ಟು ಸ್ವಚ್ಛತೆಯನ್ನು ಕಾಪಾಡಿ. ಎಲ್ಲೇ ಹೋದರೂ, ಯಾವುದೇ ಐತಿಹಾಸಿಕ ಸ್ಥಳಗಳಿಗೆ ಹೋದರೂ ಸ್ವಚ್ಛತೆಯನ್ನು ಕಾಪಾಡಬೇಕು. ಅಲ್ಲೇನು ನೋಡ್ತಾ ಇದ್ದೀರಾ ನೀವು, ಅದು ಶಿವಗಂಗೆ ಬೆಟ್ಟ. ಇಲ್ಲಿ ಒಂದು ದೊನೆಯನ್ನು ಕೂಡ ನಾವು ನೋಡ್ಬೋದು. ಇಲ್ಲಿ ಸದಾಕಾಲ ನೀರಿರುತ್ತೆ ಅಂತ ಹೇಳ್ತಾರೆ. ನೋಡ್ಬೋದು, ಸ್ವಲ್ಪ ಆಳ ಇದೆ, ಅದರಿಂದ ತಂತಿಯನ್ನು ಹಾಕಿದರೆ ಯಾರು ಇಳಿಬಾರ್ದು ಅಂತ. ಇಲ್ಲಿ ಪೇಶ್ವೆ ಮತ್ತು ಹೈದರಾಲಿಯ ನಡುವೆ ಯುದ್ಧ ನಡೆದಿತ್ತು ಅಂತ ಸಹ ಹೇಳ್ತಾರೆ. ಇಲ್ಲಿಗೆ ಸಂಡೇ ಟೈಮು ಬಹಳ ಯುವಕರು ಉತ್ಸಾಹದಿಂದ ಟ್ರೆಕ್ಕಿಂಗ್ ಮಾಡೋಕೆ ಬರ್ತಾರೆ. ನೋಡ್ಬೋದು ನೀವು ಎಷ್ಟು ಜನ ಬಂದಿದ್ದಾರೆ ಅಂತ, ಬಹಳಷ್ಟು ಜನ ಬರ್ತಾರೆ. ಇಲ್ಲಿ ಒಂದು ಕಟ್ಟಡವನ್ನು ನೋಡ್ಬೋದು. ಈ ಕಟ್ಟಡ ಏನು ಅಂತ ಗೊತ್ತಿಲ್ಲ. ಇದು ನನ್ನ ಅನಿಸಿಕೆ ಪ್ರಕಾರ ಒಂದು ಮದ್ದಿನ ಸಂಗ್ರಹಣೆ ಇರ್ಬೋದು. ತುಂಬ ದಪ್ಪ ದಪ್ಪ ಕಲ್ಲುಗಳನ್ನು ಇಟ್ಟು ಒಂದು ಬೃಹತ್ ಆಕಾರದ ಒಂದು ಗೋಡೆಯನ್ನು ಕಟ್ಟಿದ್ದಾರೆ. ಹಾಗೆ ಸ್ವಲ್ಪ ಮುಂದೆ ಬಂದರೆ ಇಲ್ಲೊಂದು ಮತ್ತೊಂದು ನಾವು ಹಳೆಯ ದೇವಸ್ಥಾನವನ್ನು ನೋಡ್ಬೋದು. ನೋಡ್ತಾ ಇದ್ದೀರಾ ನೀವು, ಒಂದು ಹಳೆಯದಾದ ಒಂದು ದೇವಸ್ಥಾನ. ಆದರೆ ಈಗ ಎಲ್ಲ ಕೂಡ ಬಿದ್ದೋಗಿದೆ. ನೋಡ್ತಾ ಇದ್ದೀರಾ ನೀವು.
ಇಲ್ಲಿಂದ ವ್ಯೂ ನೋಡ್ಬೋದು. ಈಗ ನಾವು ಬೆಟ್ಟದ ತುತ್ತ ತುದಿಯಲ್ಲಿ ಇದ್ದೀವಿ. ಯಾವ ರೀತಿ ಕಾಣ್ತಾ ಇದೆ ನೋಡಿ ವ್ಯೂಸು. ಬೆಟ್ಟದ ತುತ್ತ ತುದಿಯ ಮೇಲೆ ನಾವೀಗ ಇದ್ದೀವಿ. ಇಲ್ಲೊಂದು ಹೊಯ್ಸಳರ ಶೈಲಿಯ ದೇವಸ್ಥಾನವನ್ನು ನಾವು ನೋಡ್ಬೋದು. ಇದು ಕೂಡ ಎಲ್ಲ ಪಾಳು ಬಿದ್ದ ಒಂದು ಸ್ಥಿತಿಯಲ್ಲಿದೆ. ಮೇಲ್ಗಡೆ ಎಲ್ಲ ಗಿಡ ಬೆಳ್ಕೊಂಡಿದ್ದಾವೆ ಮತ್ತು ಎಲ್ಲ ಗೋಡೆ ಎಲ್ಲ ಬೇರುಗಳು ಬಿಟ್ಕೊಂಡು ಎಲ್ಲ ಗೋಡೆಗಳೆಲ್ಲ ಬಿದ್ದೋಗಿದ್ದಾವೆ. ನೋಡ್ಬೋದು ನೀವು. ಈ ಕಂಬದಲ್ಲಿ ಒಂದು ಚಿತ್ರಕಲೆಯನ್ನು ಬಿಡಿಸಿದ್ದಾರೆ. ಎರಡು ಕಡೆಯೂ ಕೂಡ ಇದೇ ರೀತಿ ಒಂದು ಚಿತ್ರಕಲೆಯನ್ನು ಬಿಡಿಸಿದ್ದಾರೆ. ನೋಡ್ಬೋದು, ಇದು ದೇವಸ್ಥಾನ ಅನ್ನೋದಕ್ಕೆ ಸ್ಟ್ರಕ್ಚರ್ ನೋಡಿದರೆ ಗೊತ್ತಾಗುತ್ತೆ. ಹಾಗೆ ಈ ಬಾಗಿಲಿನ ಬಳಿ ಎರಡೂ ಕಡೆಯೂ ಕೂಡ ದೀಪವನ್ನು ಇಡೋದಕ್ಕೆ ಈ ಥರ ಗೂಡುಗಳನ್ನ ಮಾಡಿದ್ದಾರೆ. ನೋಡ್ತಾ ಇದ್ದೀರಾ ನೀವು, ಎರಡು ಸೈಡು ಇದೇ ಥರ ಮಾಡಿದ್ದಾರೆ. ಬನ್ನಿ ಒಳಗಡೆ ಹೋಗಿ ತೋರಿಸ್ತೀನಿ ಸ್ವಲ್ಪ. ನೋಡ್ಬೋದು, ಆ ಕಡೆ ಈ ಕಡೆ ಎರಡು ಕಡೆ ಗೋಡೆ ಎಲ್ಲ ಬಿದ್ದೋಗಿದೆ ಅಲ್ಲೇ. ಇಲ್ಲಿನ ಬಂಡೆಗಳನ್ನು ಯಾರೋ ಕಿತ್ತಾಕಿದ್ರೆ ಅಂತ ಅನಿಸುತ್ತೆ. ನಿಧಿಯ ಹುಡುಕಾಟ ಮಾಡಿರ್ಬೋದು ಅಥವಾ ಏನಕ್ಕೆ ಗೊತ್ತಿಲ್ಲ ನನಗೂ. ಮತ್ತು ಇಲ್ಲೊಂದು ದೀಪವನ್ನು ಇಡೋದಕ್ಕೆ ಒಂದು ಸ್ಥಳವನ್ನು ಮಾಡಿದ್ದಾರೆ. ಇದು ಪೂರ್ತಿ ಗಾರೆಯಿಂದ ಮಾಡಿರುವಂಥ ಒಂದು ಗೋಡೆ, ಗಾರೆಯಿಂದನೇ ಕಟ್ಟಿದ್ದಾರೆ. ಇವತ್ತಿನ ಈ Nijagall ಕೋಟೆಯ ಒಂದು ಚಾರಣ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಹಾಗೆ ಯಾರಾದರೂ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಇವತ್ತಿನ ವಿಡಿಯೋ ಇಷ್ಟೇ friends. Okay, bye, thank you. Jai Hind, Jai Karnataka ಮಾತೆ.